ನಮಸ್ಕಾರ, ಪ್ರದೀಪ್ ಮಾತಾಡ್ತಾ ಇದ್ದೀನಿ. ಇತ್ತೀಚಿನ ದಿನಗಳಲ್ಲಿ ಈ ಜನಪದ ಹಾಡುಗಳ ಮಟ್ಟ ಎಲ್ಲಿವರೆಗೂ ಹೋಗಿದೆ ಅಂತ ನಿಮಗೆಲ್ರಿಗೂ ಕೂಡ ಈಗಾಗಲೇ ಗೊತ್ತಿರುವಂಥ ವಿಚಾರ. ವಿಶೇಷವಾಗಿ ಉತ್ತರ ಕರ್ನಾಟಕದ ಒಳಗ ಬಹಳಷ್ಟು ಜನ ಹಾಡುಗಾರರದಾರ, ಬಹಳಷ್ಟು ಜನ ಸಾಹಿತ್ಯ ಬರೆಯೋರ್ದಾರ, ಬಹಳಷ್ಟು ಜನ ರೆಕಾರ್ಡಿಂಗ್ ಮಾಡುವಂತಹ ಸ್ಟುಡಿಯೋ ಮಾಲೀಕರು ಅದಾರ. ಆದ್ರ ನಮ್ಮತನ, ನಮ್ಮ ಸಂಸ್ಕೃತಿ, ನಮ್ಮ ಭಾಷೆ ಅನ್ನೋದು ಏನೈತ್ಲ, ಅದನ್ನ ಯಾವತ್ತೂ ಬಿಟ್ಕೊಡ್ಬಾರ್ದು ಅಂತ ಹೇಳ್ತಾರ. ಹಂಗಂತ ಹೇಳಿ ನಾವು ಜಗಳಾಡ್ಬೇಕಾದ್ರ ಕೋಪ ಮಾಡ್ಕೊಂಡ ಭಯ ಕತ್ತಿದ ಬೈಗಳುಗಳನ್ನೆಲ್ಲಾನು ಸೇರಿಸಿ ಹಾಡ ಮಾಡಿ ಬೈದ್ರ ಸಮಾಜದ ಪರಿಸ್ಥಿತಿ ಎಲ್ಲಿಗೆ ಹೋಗ್ತೈತಿ ಅನ್ನುವಂಥದ್ದು ನಮಗೆ ಎಲ್ಲರಿಗೂ ಗೊತ್ತಿರಬೇಕಾಗಿರುವಂಥ ವಿಚಾರ. ಯಾಕಿಷ್ಟೆಲ್ಲ ಹೇಳಾಕತ್ತೀನಿ ಅಂತಂದ್ರ, ಮೊದಲ ಒಂದು ಕಾಲದೊಳಗ ನಮ್ಮ ಜನಪದ ಇತಿಹಾಸದೊಳಗ ಬಹಳಷ್ಟು ಜನ ದೊಡ್ಡ ದೊಡ್ಡ ಕಲಾವಿದರಿದ್ರು. ಶಬ್ಬೀರ್ ಡಾಂಗೆ ಅವರಿದ್ರು, ಆಮೇಲೆ ಗುರುರಾಜ್ ಹೊಸಕೋಟಿ ಅವರಿದ್ರು, ಬಹಳಷ್ಟು ಜನ ದೊಡ್ಡ ದೊಡ್ಡ ಕಲಾವಿದರಿದ್ರು. ಅಷ್ಟ ಅಲ್ಲ, ಅಂತಹ ಕಲಾವಿದರು ಇವತ್ತು ಸಿನಿಮಾದೊಳಗ ಹಾಡುವಂತಹ ಬಹಳಷ್ಟು ಕಲಾವಿದರಿಗೆ ಅವಕಾಶ ಕೊಟ್ಟವರು ಕೂಡ ಇದ್ರು. ಆದ್ರೆ ಇತ್ತೀಚಿನ ದಿನದೊಳಗ ಏನೇನ್ ಆಗಾಕತೈತಿ ಅಂತ ಹೇಳಿ ನಿಮ್ಗೆ ಈಗಾಗ್ಲೇ ಗೊತ್ತಿರುವಂತಹ ವಿಚಾರ ಐತಿ. ಅದನ್ನ ನಾ ಜಾಸ್ತಿ ಹೇಳೋದಿಲ್ಲ. ಅದನ್ನ ಹೇಳೋಕ್ಕಿಂತ ಮೊದಲ ನಿಮಗ ಇದೊಂದು ಎರಡ್ ಲೈನ್ ಹಾಡ ಕೇಳಿಸ್ತೀನಿ, ಕೇಳ್ಕೊಂಡ್ ಬಂದ್ಬಿಡ್ರಿ.
ತಿಂಡಿಗೆ ಬಿದ್ದಾಳ ಹಾದರ್ಗಿತ್ತಿ, ಊರು ತುಂಬ ಸೆರಗ ಹಾಸ ಕಟ್ಟಿ, ನನ್ನ ಕೈಯಾಗ ಸಿಕ್ರ ಹೊಯ್ಕೋತ ಹೊಕ್ಕಿ, ದಿನಕ್ಕೊಬ್ಬರ ಬಡ್ಡ್ಯಾಗ ನೀ ಡೊಗ್ಗತಿ, ದಿನಕ್ಕೊಬ್ಬರ.
ಕೇಳಿದ್ರಿ ಹಾಡ ಇದನ್ನ? ಅವ ಕ್ಲಿಯರ್ ಆಗಿ ಹೇಳ್ಯಾನ, ಯಾವ ವರ್ಡ್ ಯೂಸ್ ಮಾಡ್ಯಾನ ಅಂತ ಹೇಳಿ ನಿಮ್ಗೆ ಗೊತ್ತದ. ಅದನ್ನ ಹೆಂಗ್ ಬಾಯಿಂದ ಹೇಳ್ಬೇಕು ನನಗೆ ಗೊತ್ತಾಗ್ತಿಲ್ಲ. ಅಂದ್ರೆ ಹೆಣ್ಮಕ್ಳಂದ್ರ ಅಷ್ಟ ಕೀಳು ಮಟ್ಟದೊಳಗೆ ಕಾಣುವಂಥದ್ದೇನು ನನಗೆ ಅದು ಗೊತ್ತಾಗುವಂತ. ಈ ಹಾಡ ಬರ್ದವರು sharatmopagar ಅಂತ ಹೇಳಿ, ಆಮೇಲೆ ಇದನ್ನ ಹಾಡ ಹಾಡಿದವರು ಸಿದ್ದು ಹೌಜಿ ಅಂತೇಳಿ ಅಥಣಿ ಅವರು. ಇದನ್ನ ರೆಕಾರ್ಡಿಂಗ್ ಮಾಡಿದ ಪುಣ್ಯಾತ್ಮ ಯಾರೋ ಇನ್ನ. ಅದ್ರಾಗ ಒಂದು ವರ್ಡ್ ಯೂಸ್ ಮಾಡ್ಯಾರು, ಹಾ ಗಿತ್ತಿ ಅಂತೇಳಿ. ಅರ್ಥ ಆಗಿರ್ಬೇಕು ನಿಮಗೆ ಅದು ವರ್ಡ್. ನಾನು ಈ ಹಾಡ ಬರ್ದವಂಗ ಮತ್ತು ಹಾಡಿದವಂಗ ಕೇಳ್ತೀನಿ, ಈ ಹಾ ಗಿತ್ತಿ ಅನ್ನುವಂತಹ ವರ್ಡ್ ನಿನ್ನ ಅಕ್ಕಾಗ, ನಿನ್ನ ತಂಗಿಗೆ, ನಿಮ್ಮ ಅವ್ವಾಗ, ನಿನ್ನ ಹೆಂಡತಿಗೆ, ಇದನ್ನ ಕ್ಲಿಯರ್ ಆಗಿ ನೀ ಹೇಳ್ಬೇಕಾಗಿತ್ತ ಮೊದಲ. ಇದೆಲ್ಲ ಬೈದಿದ್ದ ಬೈಗಳುಗಳೆಲ್ಲ ನನ್ನ ಅವ್ವಾಗ, ನನ್ನ ಹೆಂಡತಿಗೆ, ನನ್ನ ಅಕ್ಕ ತಂಗಿಗೆ ಅಂತೇಳಿ. ನೀನ್ ನಿಜ ಹೇಳ್ತೀನಿ, ನೀ ಏನಾರ ನಿಯತ್ತಾಗಿದ್ದಿ ಅಂತಂದ್ರ, ಕರೆಕ್ಟಾಗಿ ನೀನು ನಾ ಅಂತ ವರ್ಡ್ ಯೂಸ್ ಮಾಡಿ ಭಾಳ ಕಂಟ್ರೋಲ್ ಮಾಡಾಕತ್ತೀನಿ, ನಾನು ಭಾಳ ಕಂಟ್ರೋಲ್ ಮಾಡಾಕತ್ತೀನಿ. ನಿನಗೂ ಅಕ್ಕ ತಂಗಿ ಅವ್ವ ಎಲ್ಲಾರು ಹೆಣ್ಮಕ್ಳಿದ್ದಾಗ ನೀ ಬಂದಿರ್ತಿ. ಅದ್ರಾಗ ಒಂದು ವರ್ಡ್ ಯೂಸ್ ಮಾಡಿ ಹಾಗಿತ್ತಿ ಅಂತೇಳಿ, ಆಮೇಲೆ ಸೆರಗ್ ಹಾಸ್ಕೋತ ಹೊಕ್ಕಿ ಅಂತೇಳಿ. ಅಂದ್ರ ನಿಮ್ಮವ್ವ ಇದನ್ನ ಮಾಡ್ಯಾಳು, ನಿಮ್ಮ ಅಕ್ಕ ನಿಮ್ಮ ತಂಗಿ ನಿನ್ನ ಹೆಂಡತಿ ಇದನ್ನ ಮಾಡಾಕತ್ತಾಳು, ಇದಕ್ಕೆ ನನಗೆ ಉತ್ತರ ಕೊಡ್ಬೇಕು ನೀ. ಶರತ್ ಮೋಪಗಾರ ಮತ್ತ ಸಿದ್ದು ಔಜಿ ಅಂತೇಳಿ ದೊಡ್ಡ ದೊಡ್ಡ ಕಲಾವಿದರಾಗ್ಯಾರ ಇವ್ರೆಲ್ಲರೂ. ನಾಚಿಕ್ ಬರ್ಬೇಕಲೇ ನಿಮಗ, ಸ್ವಲ್ಪರ ನಾಚಿಕೆ ಮಾನ ಮರ್ಯಾದೆ ಅನ್ನೋದಿತ್ತು ಅಂತಂದ್ರ ನೀವು ಹಿಂಗೆಲ್ಲ ಮಾಡ್ತಿರ್ಲಿಲ್ಲ. ಅಲ್ಲ, ಇಷ್ಟು ದೊಡ್ಡ ದೊಡ್ಡ ಮತ್ತ ದೊಡ್ಡದಾಗಿ ಹೇಳಾಕ್ ಬರ್ತೀರಿ, ಮಿಲಿಯನ್ ಗಟ್ಲೆ ವ್ಯೂಸ್ ಆಕಾವ್ ನಮ್ಮ ಅಂತೇಳಿ. ಮಂದಿ ಕಂಡಾಳಿದ್ದಂಗ, ಮಂದಿ ಕಂಡಾಳಿದ್ದಂಗ. ನಾವು ಹೆಂಗ್ ನೋಡ್ತೀವಲ್ಲ ಹಂಗ ಕಾಣಿಸ್ತೀವ ಅಲ್ಲಿ. ಮಂದಿನ ನಾವು ಚಲೋ ದಾರಿಗೆ ತಗೊಂಡ್ ಹೋಗೋರು ನಾವ, ಕೆಟ್ಟ ದಾರಿಗೆ ತಗೊಂಡ್ ಹೋಗೋರು ನಾವ. ಹಂಗಂತೇಳಿ ಹೊಟ್ಟೆ ತುಂಬತೈತಿ ಅಂತೇಳಿ ಹಾದಿ ಬೀದಿ ಬಾಜುಕಿದದು ಹೊಲಸ್ ತಿನ್ನಾಕ್ ಬರ್ತೈತೇನು? ಹೊಲಸ್ ತಿನ್ನಾಕ್ ಬರ್ತೈತಿ? ಸ್ವಲ್ಪರ ನಾಚಿಕೆ ಆಗಬೇಕು ನಿಮಗ ಇಬ್ಬರಿಗೂ. ಫ್ರೆಂಡ್ಸ್, ನಾನು ಈಗ ಸ್ಕ್ರೀನ್ ಬಾಜುಕ ಅವ್ರ ಫೋಟೋ ಮತ್ತು ಅವ್ರ ಮೊಬೈಲ್ ನಂಬರ್ ಹಾಕಿನಿ. ನನಗೆ ಒಂದ್ ತಿಳಿವತ್ತು, ಈ ಕನ್ನಡ ಪರ ಸಂಘಟನೆಗಳು, ಆಮೇಲೆ ಮಕ್ಕಳ ಕಲ್ಯಾಣ ಸಂಘಟನೆಗಳು, ಬಹಳಷ್ಟು ಸಂಘಟನೆಗಳು ಅದಾವಲ್ಲ. ನೀವು ಸಣ್ಣ ಸಣ್ಣದ ಯಾವ್ದೋ ಒಂದು ದೊಡ್ಡ ಇಶ್ಯೂ ಮಾಡಿ ಪ್ರತಿಭಟನೆ ಮಾಡ್ತಿರ್ತೀರಿ. ಯಾಕ ಇಂಥವ್ರ ಕಣ್ಣ ಕಾಣ್ಸಂಗಿಲ್ಲ ನಿಮಗ? ಇಂಥವ್ರ ಕಣ್ಣ ಕಾಣ್ಸಂಗಿಲ್ಲ. ಯಾವ್ದಾರ ಟ್ರ್ಯಾಕ್ಟರ್ ಒಳಗ ಹಾಕೊಂಡ ಈ ಹಾಡ್ ಹಾಕೊಂಡ್ ಹೊಂಟ್ರು ಅಂತಂದ್ರ ಹೆಣ್ಮಕ್ಳು ಕಿವಿ ಮುಚ್ಕೋಬೇಕ. ಆ ಮನಿ ಒಳಗ್ ಸತ ಕೇಳಿಸೋ ಒಂದ್ ದೊಡ್ಡ ಸ್ಪೀಕರ್ ಹಾಕಿರ್ತಾರ ಟ್ರ್ಯಾಕ್ಟರ್ದಾಗ. ಅವ್ರ ಏನ್ ಮಾಡ್ಬೇಕಂಗಾದ್ರ? ಇಂಥ ಹಾಡು ಇದೇ ಸಂಸ್ಕೃತಿ ನಮ್ದಂಗಾದ್ರ. ಈ ಈ ಈ ಹೋರಾಟಗಾರರು ಯಾಕೆ ಸುಮ್ ಕುಂತೀರಿ? ಇವ್ರ ಮ್ಯಾಲ ಕಂಪ್ಲೇಂಟ್ ಕೊಟ್ರಿ, ಒದ್ದು ಒಳಗ್ ಹಾಕಿಸ್ರಿ ಇವ್ರನ್ನ. ಇವ್ರ ಇಬ್ಬರನ್ನು ಒಳಗ್ ಹಾಕ್ಸಿದ್ರಿ ಅಂತಂದ್ರ ಇನ್ನು ಯಾರೂ ಅದ್ರ ಬದಲಾಗಿ ಮಾತಾಡಂಗಿಲ್ಲ. ನಾವು ಎಲ್ಲಿ ತನ ಸುಮ್ ಇರ್ತೀವಿ ಅಲ್ಲಿ ತನ ನಾಳೆ ನಮ್ಮ ಮನಿ ಹೆಣ್ಮಕ್ಳಿಗೂ ಬರ್ತೈತಿ. ಇಷ್ಟೇ. ಹಂಗಾಗಿ ಹಾಡ ಹಾಡಾಕ ಒಂದು ಲಿಮಿಟ್ಸ್ ಐತಿ, ಹಾಡ ಬರ್ಯಾಕ ಒಂದು ಲಿಮಿಟ್ಸ್ ಐತಿ. ಅಲ್ಲೋ ಸಂಗೀತ ಕಲ್ತು ಅಷ್ಟು ಕಷ್ಟ ಬಿಟ್ಕೊಂಡು ದೊಡ್ಡ ದೊಡ್ಡ ಕಲಾವಿದರಾಗಕ್ಕ ಅವರು ಏನ್ ಏನ್ ಅನುಭವಿಸ್ಬಾರ್ದು ಎಲ್ಲ ಅನುಭವಿಸಿರ್ತಾರ. ಆದ್ರೆ ನೀವು ಪೆನ್ ಐತಿ ಅಂತೇಳಿ ಏನ್ ಸಿಕ್ಕತ್ ಸಾಹಿತ್ಯ ಬರ್ದ ಯಾವ ಒಬ್ಬ ರೊಕ್ಕಕ್ಕಾಗಿ ರೆಕಾರ್ಡಿಂಗ್ ಮಾಡ್ಕೋತಾನ ಅಂತೇಳಿ ಸ್ಟುಡಿಯೋದವ ಎತ್ತ ಪಿಕ್ಕತ್ತ ಹಾಡಿದ್ರ ನಾಚಿಕೆ ನಾಚಿಕೆ ಬರಂಗಿಲ್ಲ ನಿಮಗ. ನಾಳೆ ಹೊಲಸ್ ತಿನ್ನಕ್ಕೂ ಹೇಸು ಮಕ್ಕಳಲ್ಲ ನೀವು ಹಂಗಾದ್ರ. ನಾಳೆ ಹೊಲಸ್ ತಿನ್ನಕ್ಕೂ ಹೇಸು ಮಕ್ಕಳಲ್ಲ. ಸ್ವಲ್ಪರ ಕಾಮನ್ ಸೆನ್ಸ್ ಅನ್ನೋದರ ಬೇಕಲ್ಲ. ಏನ್ ಬರಿಬೇಕು ಏನ್ ಅಲ್ಲ. ನಮ್ಮ ಮನಿ ಒಳಗ್ ಜಗಳ ನಡೆದ್ರು ನಾವು ಒಂದೇ ಒಂದು ಹೊಲಸ್ ಪದ ಮಾತಾಡಕ ಭಯ ಬೀಳ್ತೀವಿ. ಎಲ್ಲಿ ಮಕ್ಕಳು ಇರ್ತಾರ, ಹೆಣ್ಮಕ್ಳು ಇರ್ತಾರ, ಅಕ್ಕ ತಂಗಿಯರು ಇರ್ತಾರ, ಏನಾರ ಅನ್ಕೊಂಡಿದ್ದಾರ ಅಂತೇಳಿ. ಅಂತಂದ್ರ ರೆಕಾರ್ಡಿಂಗ್ ಮಾಡಿ, ರೆಕಾರ್ಡಿಂಗ್ ಅನ್ನೋದು ಒಂದು ಮೀಡಿಯಾ ಅನ್ನೋದು ಸ್ಟುಡಿಯೋದವ್ರಿಗೆ ಸ್ವಲ್ಪ ಬೇಕಿದು ಕಾಮನ್ ಸೆನ್ಸ್. ದುಡ್ಡು ಸಿಗ್ತೈತಿ ಅಂತೇಳಿ ಹೊಲಸ್ ತಿನ್ನಕ್ಕೂ ಹೇಸವ್ರಲ್ಲ ನೀವು ಹಂಗಾದ್ರ.
ಗೊತ್ತಾಗಂಗಿಲ್ಲ ಎಂಥ ಹಾಡು ನಾವು ರೆಕಾರ್ಡಿಂಗ್ ಮಾಡಬೇಕು. ಬರ್ಕೊಂಬಂದ್ರು ಕ್ಲಿಯರ್ ಆಗಿ ಹೇಳಬೇಕು, ನೋಡಪ್ಪ ಇಂಥ ಸಾಹಿತ್ಯ ನಮ್ಮ ರೆಕಾರ್ಡಿಂಗ್ ಸ್ಟುಡಿಯೋದಾಗ ಮಾಡಂಗಿಲ್ಲ ಅಂತಂದ್ರೆ ಅವರೇ ನಿಮ್ಮನ್ನ ಗುಂಡಾಕಿ ಕೊಲ್ತಾರೆ ಇಲ್ಲಲ್ಲ? ಮತ್ತೆ ಯಾಕೆ ರೆಕಾರ್ಡಿಂಗ್ ಮಾಡ್ತೀರಿ? ಮತ್ತೆ ಯಾಕೆ ಅಂತ ಹಾಡ ಬರೀತೀರಿ? ಮತ್ತೆ ದೊಡ್ಡ ಸ್ಟಾರ್ ಇವರು, ಸ್ಟಾರ್ ಬೇರೆ ಇಟ್ಕೊಳ್ಳೋದು, <clears throat> ಸಾಹಿತ್ಯ ಪ್ರೇಮಿ, ಆ ಸ್ಟಾರ್ ಈ ಸ್ಟಾರ್. ನಾವು ಚಂದಂಗೆ ನಾಲ್ಕು ಹಾಡ ಹಾಡಕ್ ಬರಂಗಿಲ್ಲ ನಿಮಗ. ಏನ್ ಬಾಯಿಗೆ ಹೊಲಸ್ ಬರ್ತೈತೆ ಅದನ್ನ ಬರೆದು ಬರಿತೀರಿ. ದೊಡ್ಡ ಸಾಹಿತ್ಯಗಾರರು ನೀವು. ನಾಚಿಕೆ ಬರ್ಬೇಕ್ರಲ್ಲೇ ನಿಮಗ, ನಾಚಿಕೆ ಬರ್ಬೇಕು ನಿಮಗ. ಇವತ್ತು ಹೇಳ್ತೀನಿ ಕೇಳ್ರಿ, ಇವ್ರ ಮೊಬೈಲ್ ನಂಬರು ನಾ ಸ್ಕ್ರೀನ್ ಮೇಲೆ ಹಾಕಿನಿ, ಇವ್ರ ಫೋಟೋನು ಸ್ಕ್ರೀನ್ ಮೇಲೆ ಹಾಕಿನಿ. ನಿಮ್ಗೆ ಏನು ಉತ್ತರ ಕೊಡ್ಬೇಕು ಅನ್ಸತಿ ಅವ್ರಿಗೆ ನೀವೆಲ್ಲರೂ ಉತ್ತರ ಕೊಡ್ರಿ. ಆಮೇಲೆ ಹೋರಾಟಗಾರರಿಗೆ ನಾ ಹೇಳ್ತೇನೆ, ದಯವಿಟ್ಟು ನೀವೇನು ಮಕ್ಕಳ ಹೋರಾಟಗಾರರು, ಆಮೇಲೆ ಈ ಕನ್ನಡ ಪರ ಸಂಘಟನೆಗಳು, ಕೆಲವೊಂದು ಹೋರಾಟಗಾರರು ಇದ್ದೀರಲ್ಲ, ಇಂಥದ್ರ ವಿರುದ್ಧ ಧ್ವನಿ ಎತ್ತರಿ, ನಮ್ ಕಳಿಸ್ರಿ, ನಮ್ ಚಾನಲ್ದಿಂದ ನಾವು ಅದನ್ನ ಕವರ್ ಮಾಡ್ತೀವಿ ಸುದ್ದಿ. ಇಂಥದ್ ಮಾಡ್ಲಿಲ್ಲ ಅಂದ್ರೆ ಇನ್ ಎಂಥದ್ ಮಾಡೋದೈತಿ ನಾವು, ಇನ್ ಎಂಥದ್ ಮಾಡೋದೈತಿ? ನೀವೇನ್ ಹೇಳ್ತಿರಲ್ಲ, ಸರಿ ನಾ ಹಾಡ ಇಂಥವ್ ಮಾಡ್ತೀನಿ, ಇಂಥವ್ ಬರಿತೀನಿ, ಇಂಥವ್ ಹೊಲ್ಸ್ ಹೊಲ್ಸನ ಮಾಡ್ತೀನಿ, ನನಗೆ ಯೂಟ್ಯೂಬ್ ಒಳಗೆ ಭಾಳ ಲೈಕ್ಸ್ ಬರ್ತಾವು, ಭಾಳ ವ್ಯೂಸ್ ಆಗ್ತಾವು, ಇದಕ್ಕೆ ತಿಂಗಳಿಗೆ ನನಗೆ ಲಕ್ಷ ರೂಪಾಯಿ ಬರ್ತೈತಿ, 50,000 ರೂಪಾಯಿ ಬರ್ತೈತಿ ಅಂತ ಹೇಳ್ತಿರಲ್ಲ, ನಿಮಗೊಂದು ಚಾಲೆಂಜ್ ಮಾಡ್ತೇನೆ. ನೀವು ಹಂಗ ಅನ್ನುವುದೇ ಸತ್ಯ ಆಯ್ತು ಅಂತಂದ್ರ ಮೊದಲ ನಿನ್ನ ಹೆಂಡತಿದು ಬರಿ, ಆಮೇಲೆ ನಿನ್ನ ಅಕ್ಕ ತಂಗಿದು ಬರಿ. ಈಗೇನಾದ್ರ ಒಂದು ವರ್ಡ್ ಯೂಸ್ ಮಾಡಿಲ್ಲ, ಸೆರಗ್ ಹಾಸ್ಕೊಂತ ಹೋಗ್ಕಳ ಅಂತೇಳಿ ನಿಮ್ಮವಾಗ ಬರಿ ಹಂಗ, ನಿನ್ನ ಹೆಂಡತಿಗೆ ಬರಿ ಹಂಗ, ನಿಮ್ಮ ಅವ್ವ ನಿಮ್ಮ ಅಕ್ಕ ತಂಗಿಗೆ ಬರಿ ಹಂಗ. ಆಮೇಲೆ ನಾನು ನಿನ್ನ ಚಾಲೆಂಜ್ ಅಕ್ಸೆಪ್ಟ್ ಮಾಡ್ಕೊಳ್ತೀನಿ, ಆಮೇಲೆ ಎಲ್ಲಾರ್ದು ಬರೆಯುವಂತೆ. ನಾಚಿಕೆ ಆಗ್ಬೇಕು ನಿಮ್ ಜನ್ಮಕ್ಕೆ ಒಂದ್ ಸ್ವಲ್ಪ. ಇಂಥ ಹೊಲಸಾಡ ಬರೀತೀರಿ, ಇನ್ನ ಪೂರಾ ಹಾಡು ಕೇಳಿಸಿಲ್ಲ ನಾ ಯಾರಿಗೂ, ಯಾಕಂದ್ರೆ ಪೂರಾ ಸ್ಟಾರ್ಟಿಂಗ್ ಹಿಡ್ಕೊಂಡು ಎಂಡ್ ತನೂ ಬರೀ ಅದೇ ಹೊಲಸ್ ಪದನ ಅದ್ರಾಗ. ಇದನ್ನ ಹಾಡ ಮಾಡ್ತೀರಿ ನೀವು, ಹೇಳೋರು ಕೇಳೋರು ಯಾರಿಲ್ಲ ನಿಮಗ. ಒಂದಂತೂ ಸತ್ಯ, ಒಂದ್ 4 ದಿವ್ಸ ನೋಡ್ತೀವಿ, ಆಮೇಲೆ ಇದ್ರ ವಿರುದ್ಧ ಏನು ಪ್ರಕರಣ ಆಗ್ಲಿಲ್ಲ ಅಂತಂದ್ರ ಕೆಲವೊಂದು ಹೋರಾಟಗಾರ ಗಮನಕ್ಕೆ ಇದು ಬಂದಿಲ್ಲದೆ ಇರ್ಬೋದು ಪಾಪ. ಹಂಗಾಗಿ ನಾವು ಈ ನ್ಯೂಸ್ ವತಿಯಿಂದ ಅವ್ರಿಗೆ ಇದನ್ನ ತಿಳ್ಸಾಕತ್ತೀವಿ. 4-5 ದಿವ್ಸ ಬಿಟ್ಟ ಈ ಇಬ್ರು ವ್ಯಕ್ತಿಗಳ ಮ್ಯಾಲ ನಾವು ಕೇಸ್ ಹಾಕ್ತೀವಿ. ಯಾಕಂದ್ರ ಸಮಾಜದ ಸ್ವಾಸ್ಥ್ಯ ಹಾಳು ಮಾಡಾಕತ್ತಾರ. ಅಶ್ಲೀಲ ಪದಗಳನ್ನ ಇವರು ಕಾನೂನು ಪ್ರಕಾರ ಅಶ್ಲೀಲ ಪದಗಳನ್ನ ಉಪಯೋಗ ಮಾಡಬಾರ್ದು ಯಾರಿಗೂ ಕೂಡ. ಅಂತಂದ್ರ ನೀವು ಹಾಡನ ಮಾಡ್ತೀರಿ ಅಂತಂದ್ರ, ಹಂಗಾಗಿ ಇದ್ರ ವಿರುದ್ಧ ಒಂದಿಬ್ಬರು ನಾವು ಬರಬ್ಬರಿ ಮಾಡಿದ್ವಿ ಅಂತಂದ್ರ ಆಮೇಲೆ ಎಲ್ಲಾನು ಸುದ್ದ ಆಗ್ತೈತಿ. ಸ್ನೇಹಿತರೆ, ಹಂಗಾಗಿ ಈ ವಿಷಯನ ನಾನು ನಿಮ್ಗೆ ಹೇಳಲೇಬೇಕಾಗಿತ್ತು. ಹಂಗಾಗಿ ಇವತ್ತಿನ ಒಂದು ವಿಡಿಯೋದ ಮುಖಾಂತರ ನಿಮ್ಗೆಲ್ರಿಗೂ ತಿಳಿಸಿದ್ದೀನಿ. ಒಂದು ನಾನು ನಿಮಗೆ ಮನವಿ ಮಾಡ್ಕೊಳ್ತೀನಿ, ನಿಮಗೆ ಸಾಹಿತ್ಯ ಅನ್ನೋ ಕಲೆ ಇತ್ತು ಅಂತಂದ್ರೆ ಹಲವಾರು ಪದಗಳಿದೆ, ಅದನ್ನೆಲ್ಲ ಹಾಕೊಂಡು ಒಂದು ನಾಡು ನುಡಿ ಭಾಷೆಯನ್ನ ಎತ್ತಿಡಿಯುವಂತ ಕೆಲಸ ಮಾಡ್ರಿ.
ಜನಪದನ ಬರ್ತಿದ್ರಿ ಅಂದ್ರೆ ಜನಪದ ಅನ್ನೋದ ಬೇರೆ, ಅಶ್ಲೀಲ ಪದ ಅನ್ನೋದ ಬೇರೆ. ಇವ್ರೆಲ್ಲ ಜನಪದ ಜನಪದ ಗಾಯಕ ಜನಪದ ಜನಪದ ಅಂದ್ರ ಅಲ್ಲ, ಅಶ್ಲೀಲ ಹಾಡುಗಳ ಬೇರೆ, ಜನಪದನ ಬೇರೆ. ಜನಪದ ಅಂತಂದ್ರೆ ಏನ್ರಿ? ಆಗಿನ ಮಂದೆಲ್ಲ ಮಾತಾಡುವಂತಹ ಮಾತುಗಳನ್ನ, ಜನರ ಬಾಯಿಂದ ಬರುವಂತಹ ಪದಗಳನ್ನ ಜೋಡಣೆ ಮಾಡಿ ಹಾಡ ಬರೆಯುವಂಥದಕ್ಕೆ ಜನಪದ ಅಂತಂದ್ರು. ಅದಕ್ಕೊಂದು ಅರ್ಥ ಇರ್ತತಿ, ಹಿಂದಿರ್ತತಿ, ಮುಂದಿರ್ತತಿ. ಇದು ಯಾವುದೋ ಬೈಗಳನ್ನ ತಗೊಂಡು ಬಂದು ಒಂದು ಹಾಡಿನ ಗತೆ ಬರೆದು ಹಾಡ್ತೀವಿ ಅಂತಂದ್ರ ಟ್ರ್ಯಾಕ್ ಅಂತೂ ಸಿಗ್ತಾವ, ಕರೋಕೆ ತಕೋತೀರಿ, ರೆಕಾರ್ಡಿಂಗ್ ಮಾಡ್ತೀರಿ, ಬಿಟ್ಟು ಬಿಡ್ತೀರಿ. ಮತ್ತೆ ಅದು ಕಾಪಿರೈಟ್ಸ್ ಆಗ್ಬಾರ್ದು ಅಂತ ಹೇಳಿ ಮತ್ತೆ ಡಿಜೆ ಮಿಕ್ಸ್ ಮಾಡೋದು ಬೇರೆ. ನಿಮ್ ಜನ್ಮಕ್ಕಿಷ್ಟು ಬೆಂಕಿ ಹಾಕ್ರಿ ಹೋದ. ನಾಳೆ ನಿಮ್ಗೆ ಯೂಟ್ಯೂಬ್ನ್ಯಾಗ ದುಡ್ಡು ಸಿಗ್ತೈತಿ ಅಂತ ಹೇಳಿ ನಿಮ್ಮ ಅಕ್ಕ ತಂಗಿನೂ ಮಾರು ಮಕ್ಕಳದಿರಿ ನೀವು. ಹಂಗಾದ್ರೆ ನಾಚಿಕ್ ಬರಂಗಿಲ್ಲ ನಿಮಗೆ ಸ್ವಲ್ಪರ. ಇದು ಮುಗಿಬೇಕು ಇಲ್ಲಿಗೆ. ಈಗ ಹೇಳ್ತೀನಿ, ದಯವಿಟ್ಟು ಯಾರು ಸಂಘಟನೆಗಳದಾವ, ದಯವಿಟ್ಟು ಇದ್ರ ವಿರುದ್ಧ ಎಚ್ಚೆತ್ಕೊಳ್ರಿ, ಇದ್ರ ವಿರುದ್ಧ ಎಚ್ಚೆತ್ಕೊಳ್ರಿ. ನಾನು ನಿಮಗ ಅಂತ ಹಾಡುಗಳನ್ನ ಬರೆದಂತಹ ಹಾಡುಗಳಿಗೆ ನೀವು ಯೂಟ್ಯೂಬ್ ಒಳಗಡೆ ನೋಡಿದೆ ನಾ ಎಲ್ಲ ಕಮೆಂಟ್ಸ್ಗಳನ್ನ, ಸೂಪರ್ ಅನ್ನ, ಬೆಂಕಿ ಅನ್ನ. ನಾನು ನಿಮಗೆ ಒಂದು ವಿನಂತಿ ಮಾಡ್ಕೊಳ್ತೀನಿ, ಅನ್ನ ಯಾವುದು ಗಲೀಜ್ ಯಾವುದು ಅಂತ ನಿಮಗೆ ಗೊತ್ತಾಗ್ಬೇಕು. ಇವತ್ತ ಅವ ಯಾವ್ದೋ ಹೆಣ್ಮಗಳಿಗೆ ಹಂಗ ಅಂದ್ ಮಾಡ್ಯಾನ ಅಂತ ಹೇಳಿ ನೀವು ಸೂಪರ್ ಅಣ್ಣ, ನಿನ್ ಫ್ಯಾನ್ ಅಣ್ಣ ಅಂತ ಅಂದ್ರಿ ಅಂತಂದ್ರ ನಾಳೆ ನಿಮ್ಮ ತಂಗಿಗೆ, ನಿಮ್ಮ ಅಕ್ಕಗ, ನಿಮ್ಮ ಹೆಂಡತಿಗೆ, ನಿಮ್ಮ ಅವಾಗೂ ಬರಿತಾನ. ಅವಾಗ ಮತ್ತೊಬ್ರು ಹೇಳ್ತಾರ ಸೂಪರ್ ಅಣ್ಣ ಅಂತೇಳಿ. ಅವಾಗ ಏನ್ ಮಾಡ್ತೀರಿ? ಇದನ್ನ ಇಲ್ಲಿಗೆ ಮುಗಿಸ್ಬೇಕ. ಹಂಗ ಹಾಡಿದ್ದ ಕರೆ ಆತಂತಂದ್ರ ನಾಲ್ಕು ಒದ್ದ ಎಳ್ಕೊಂಬರ್ರಿ ಅವ್ರನ್ನ, ಅಂತ ಕೆಲಸ ಮಾಡ್ರಿ. ಇದು ಇಲ್ಲಿಗೆ ಮುಗಿತೈತಿ. Thank you, thank you so much. ಮತ್ತಷ್ಟು ವಿಶೇಷವಾದ ಸುದ್ದಿಗಳೊಂದಿಗೆ, ಇನ್ಫಾರ್ಮೇಶನ್ ವಿಡಿಯೋಗಳೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಸತ್ಯ, ಸಂಸ್ಕೃತಿ, ಶೋಧನೆ ಅಂತ ಸುದ್ದಿಗಳಿಗಾಗಿ ನೋಡ್ತಾ ಇರಿ PARVA NEWS.